Fun and Masthi with Chandana and Ashwini. ಇದು ಒಂದು ಗೇಮ್ ಸೆಗ್ಮೆಂಟ್. ಏನಂತಂದ್ರೆ ಇವತ್ತು ಡಮ್ ಶರಾಟ್ಸ್ ಆಟ ಆಡ್ಸೋಣ ಅಂತ.
ಓಕೆ
ನೋಡೋಣ ಇಬ್ರು ಒಬ್ರನ್ನೊಬ್ರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ. ಸೊ ಒಬ್ರು ಒಂದ್ ಮೂವಿನ ಎನಾಕ್ಟ್ ಮಾಡಿದ್ರೆ ಇನ್ನೊಬ್ರು ಅದನ್ನ ಗೆಸ್ ಮಾಡ್ಬೇಕು.
ಓಕೆ.
ರೆಡಿನಾ?
ಹ್ಞೂ
ಫಸ್ಟ್ ಯಾರು ಆಕ್ಟ್ ಮಾಡ್ತೀರಾ, ಯಾರು ಗೆಸ್ ಮಾಡ್ತೀರಾ?
ಹ್ಞೂ ಯಾ,
ನೀನೇ act ಮಾಡಿ.
ಯಾರು ಜಾಸ್ತಿ ಕನ್ನಡ ಸಿನಿಮಾಗಳನ್ನ ನೋಡೋದು ಇಬ್ರಲ್ಲಿ?
ಸಿನಿಮಾಗಳ ಅಂದರೆ ಇವಳು, ನಾನು ತುಂಬ ಕಮ್ಮಿ.
ಮೂವೀಸೇ ನೋಡಲ್ಲ ಇವಳು ಜಾಸ್ತಿ, ನಾನೇ ನೋಡೋದು ಮೂವೀಸ್.
ನೀವೇ ನೋಡೋದು. ಹಾಗಿದ್ರೆ ಮೋಸ್ಟ್ಲಿ ನಿಮಗೆ ಕಷ್ಟ ಆಗಬಹುದು ಗೆಸ್ ಮಾಡೋದು ಅಶ್ವಿನಿ ಅವ್ರಿಗೆ.
ಹಾಂ, ನಂಗೆ ಕಷ್ಟ ಆಗ್ಬೋದು.
ನೋಡೋಣ. ಓಕೆ, ಮೊದಲನೇ ಸಿನಿಮಾ ಯಾವ್ದು ಬಂದಿದೆ?
ಆ್ಯಕ್ಟಿಂಗ್ ಕರೆಕ್ಟಾಗಿ ಮಾಡಾಯ್ತಾ?
ಓಕೆ
ನಾನು ಗೆಸ್ ಮಾಡಿಲ್ಲ ಅಂದರೆ ಇವಳು ಕರೆಕ್ಟಾಗಿ ಆ್ಯಕ್ಟ್ ಮಾಡಿಲ್ಲ ಅಂತ ಅರ್ಥ ಅಷ್ಟೆ.
ಮಾಡಿಲ್ಲ ಅಂತನಾ? ಪ್ರೆಷರ್ ಹಾಕ್ತಾ ಇದಾರೆ ಅವ್ರ ಮೇಲೆ ಪಾಪ.
ಓಕೆ, ನಾನು ಇನ್ನೊಂದ್ಸಲ ಸಾರ್ಟ್ ಮಾಡಿ ಪಿಕ್ ಮಾಡ್ಬೋದಾ?
ಇಲ್ಲ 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 ಇಲ್ಲ, ಇದೇ ಫೈನಲ್. ಏನ್ ಅಂತ ಸಿನಿಮಾ ಹೆಸರು ಕೊಡಿ ನೋಡೋಣ.
ಯಾಕೆ ಅದಷ್ಟು ಕಷ್ಟನಾ?
ನನ್ಗೆ ಗೊತ್ತೇ ಇಲ್ಲ ಅದು.
ಗೊತ್ತೇ ಇಲ್ವಾ?
ಓ ಹ್ಮ್ ಅದನ್ನ ಸ್ಪ್ಲಿಟ್ ಮಾಡಿ ಏನಾದ್ರೂ ಟ್ರೈ ಮಾಡಿ ನೋಡೋಣ.
ಹ್ಞೂ ಹ್ಞೂ
ತ್ರೀ ಲೆಟರ್ಸಾ?
ಹ್ಞೂ
ಹಳೆ ಸಿನಿಮಾನ ಹೊಸ ಸಿನಿಮಾ? ಹಳೇದ ಹೊಸದ? Okay, ಪ್ರೆಸೆಂಟ್.
ಹ್ಞೂ
ಟೀ ಇಂದನಾ? ಟೀ, ಹಾಲು, ಟೀ ಪುಡಿ, ಸಕ್ಕರೆ, ಸಾನಾ ಫಸ್ಟ್ ವರ್ಡ್.
ಅಯ್ಯಯ್ಯೋ, ಅರ್ಥನೇ ಚೇಂಜ್ ಮಾಡ್ಬಿಟ್ಟು ಒಂದೊಂದ್ ಲೆಟರ್ ಹೇಳ್ತಾ ಇದ್ದಾರೆ.
ಸಾ
ಓಕೆ, ನಾನೊಂದು ಕ್ಲೂ ಕೊಡ್ಲಾ?
ಸಖತ್ತ.
ಇದು ಪ್ರಾಣಿ ಹೆಸರು. ಪ್ರಾಣಿಗೆ ಹೀಗಂತಾರೆ ಇದನ್ನ.
ಓಕೆ.
ಪ್ರಾಣಿ,
ಇದೊಂದು ಅನಿಮಲ್ ಇದು.
ಅನಿಮಲ,
ಹಾ
ಸಲಗ.
ನೋಡಿ,
ಸಲಗ ಆನೆ ಅಂದಿದ್ರೆ ಸಲಗ.
ಯಾ, ನಂಗದು ಗೊತ್ತಾಗ್ಲಿಲ್ಲ.
ಅವ್ರ ಕಡೆ ಅದು ನನ್ನಲ್ಲ, ನಿಮ್ ಕಡೆ ಏನಂತೀರ ನೀವು ಹೇಳಿ?
ಆಣಿನೇ ಅಂತೀವಿ ನಾವು,
ಆನೆ, ಆನೆನೇ ಅನ್ನೋದು
ಆನೆ.
ಆಣಿನೇ.
ನಾವು, ಬಟ್
ಹಾಂ,
ಬಟ್ ಒಂಟಿ
ಸಲಗ.
ಸಲಗ.
ಸಲಗ ಅಂತಂದ್ರೆ ಒಂದೇ ಓಡಾಡ್ತಿರುತ್ತಲ್ಲ, ಅದು ಆನೆ ಅದು.
ಹ್ಞೂ ಹ್ಞೂ ಓಕೆ.
ಓಕೆ, ನೀವು ಟ್ರೈ ಮಾಡಿ.
ನಾನು
ಇಲ್ಲ, ನೀವ್
ಏ, ನಾನು ನೀನು
ಇದ್ರಲ್ಲಿ ಎಕ್ಸ್ಪರ್ಟು, ನಾನು ಸ್ಕೂಲಿಂದ ಆಡ್ಕೊಂಡ್ ಬಂದಿದ್ದೀನಿ ದಂಶಲಾಸ್ನ.
ಆಕ್ಟ್ ಮಾಡಿ. ಸರಿ, ನೀವ್ ಆಕ್ಟ್ ಮಾಡಿ ನೋಡೋಣ ಅವ್ರು ಎಷ್ಟು ಚೆನ್ನಾಗಿ ಗೆಸ್ ಮಾಡ್ತಾರೆ ಅಂತ.
ಓಕೆ,
ಗೊತ್ತಾಗುತ್ತೆ ಇವಾಗ, ನೀನೇನಾದರೂ ಮಾಡಲಿಲ್ಲ ಅಂದರೆ ಇದೆ ನಿನಗೆ.
ನಾನು ಆ್ಯಕ್ಟ್ ಮಾಡ್ತೀನಿ ಚೆನ್ನಾಗೆ, ಗೆಸ್ ಮಾಡಿಲ್ಲ ಅಂದರೆ ಅವಳು ಗೆಸ್ ಮಾಡಿಲ್ಲ ಅಂತ.
Act ಮಾಡ್ತಾಳೆ, ಬಟ್ ಸ್ಟಿಲ್.
ಓಕೆ, ಚಂದನ್ ಅವ್ರ ಒನ್ ಪಾಯಿಂಟ್ ಇದೆ.
ಇವಳು ಪಕ್ಕ ಇದನ್ನ ಗೆಸ್ ಮಾಡಲ್ಲ.
ಯಾಕೆ?
ಅಯ್ಯಯ್ಯೋ, ಏ ನೀವು ಡಿಮೋಟಿವೇಟ್ ಮಾಡ್ತಿದ್ದೀರ ಅವ್ರನ್ನ ಪಾಪ.
ಹಳೇದಾ ಹೊಸದಾ? ಇವಳು ಯಾವಾಗಲೂ ನಂಗೆ ಮಾಡೋದೇನೆ ಅದನ್ನೇ.
ಏ ನಿಜ ಸತ್ಯ ಹೇಳ್ತಾ ಇದ್ದೀನಿ, ಇದವಳ ಹೆಸರು ಕೇಳಿ.
ನೀವು ಮೋಟಿವೇಟ್ ಮಾಡಿ, ಈಸಿ ಅಂತ ಹೇಳ್ಬೇಕು ನೀವು. ಏ ಇದ್ರಲ್ಲಿ ಇಂಗ್ಲಿಷ್ ವರ್ಡ್ ಇದೆಯಲ್ಲ, ಅದನ್ನಾದ್ರೂ
ಹೌದಾ?
ಹಾ,
ಹೇಳ್ಬೋದು ಅವರು.
ಎರಡೇ ವರ್ಡ್ಸಾ?
ಹ್ಮ್
Okay, first word thumbs up,
English ಅಲ್ಲ, English word.
luck, okay. ಹಿಂಗೆ ಮಾಡಿದ್ರೆ ಮಿಂಚ, ಚಂದ್ರ, ಸೂರ್ಯ, ಚಂದ್ರನ. ಓಕೆ, ಫಸ್ಟ್ನೇದು ಚಂದ್
First word English word.
ನ ತಗೋಬೇಕಾ ಅಥವಾ ಮೂನ್ ತಗೋಬೇಕಾ? ಮೂನಾ? ಮೂ ಮೋಡ, ಮಳೆ.
ಸೆಕೆಂಡ್ ವರ್ಡ್ ಹೇಳಿ ನೋಡೋಣ. ಸೆಕೆಂಡ್ ವರ್ಡ್ ಅವ್ರಿಗೆ ಗೊತ್ತಾದ್ರೆ.
ಸೆಕೆಂಡ್ ಒನ್ ಹೇಳು. ಎರಡನೇದು. ಓಕೆ, ಬಾನ. ಅದೇನದು ಹಂಗೆ ಮಾಡ್ತಾ ಇದೀಯಾ? ಹಾಡು ಹಾಡೋದಾ?
ಏನಿದು ಬಾಬ್?
ಬಾ ಅಂದರೆ ಬಾ.
ಏ ನೀವು ಅರ್ಥನೇ ಚೇಂಜ್ ಮಾಡ್ಬಿಟ್ರಿ ವರ್ಡ್ದು, ಅರ್ಥನೇ ಚೇಂಜ್ ಆಗೋಯ್ತಿದು.
ಇವಳು ಬೆ ಚೆನ್ನಾಗಿ ಹೇಳ್ಕೊಡ್ತಿಲ್ಲ ಅಂದಂಗೆ ಆಯ್ತು ಇವಾಗ, ನಂಗೆ ಗೊತ್ತಾಯ್ತು.
ಎಲ್ಲ
ಕರೆಕ್ಟಾಗಿ ಹೇಳ್ತಾ ಇದ್ದೀನಿ.
ಬಾ, ಮೋಡ, ಬಾ.
ನಾನು ಎಲ್ಲ ನೀವ್ ಎಲ್ಲ ಹೋಗ್ತಿದ್ದೀರ ಅಂತ ಒಂದು ಹಾರರ್ ಮೂವಿದಕ್ಕೆ ಹೋಗ್ತಿ.
ಆ ಹೀರೋ ಯಾರು?
ಅಯ್ಯೋ ಅಯ್ಯೋ ಅಯ್ಯೋ.
ಓ, ನಂಗೆ ಗೊತ್ತು. ಟಗ್ ಇದು ಉಡುಪಿ ಸೈಡಲ್ಲನಾ? ಓಕೆ. ಮೋಡನ, ಮಳೆನಾ?
ಫಸ್ಟ್ ವರ್ಡ್ ಇಂಗ್ಲಿಷ್ ವರ್ಡ್, ಅದು ಇಂಗ್ಲಿಷಲ್ಲಿ ಹೇಳಿ.
ಮಳೆನಾ? ಮಳೆ, ರೇನು,
ಇಂಗ್ಲಿಷ್ ಅಂದ್ರೆ ಅವಳು ಕನ್ನಡ ಹೇಳ್ತಾ ಇದ್ದಾಳೆ.
ಅದು
ಮೂನು ಮೂನು, ರೇನು. ಹಿಂಗೆ ಹಿಂಗೆ ಮಾಡಿದ್ರೆ
Other words for rain you tell. ರೇನಿಗೆ ಬೇರೆ ಬೇರೆ ಏನೇನ
ಇಲ್ಲಿ ನೋಡಿ, ಇಂಗ್ಲಿಷ್ಗೆ ಇವ್ರು ಇಂಗ್ಲಿಷಲ್ಲಿ ಹೇಳ್ತಾ ಇದಾರೆ, ಅದೇ ವರ್ಡ್ಸ್ you tell ಅಂತ.
ಅದೇನೆ.
ರೇನ್ಗೆ ಏನೇನಂತಾರೆ?
ಏ ನೀವು ಮಾತಾಡೋ ಹಾಗಿಲ್ಲ ಡಮ್ ಶರತ್ಸ್ ಅಲ್ಲಿ ಹೆಂಗಿದು?
ಇವಳು ಚೆನ್ನಾಗಿ act ಮಾಡ್ತಿಲ್ಲ, ನಾನು ಸೋತ್ರೆ ಇವಳೇ ಕಾರಣ.
ಓಕೆ, ನಾನ್ ಟ್ರೈ ಮಾಡ್ಲಾ ಈಗ?
ಯಾ, ಟೂ ವರ್ಡ್ಸ್.
ಹ್ಮ್
ಹಾಂ, ಓಕೆ, ಟೂ ವರ್ಡ್ಸ್.
ಹ್ಮ್
ಹ್ಞೂ, ಸೆಕೆಂಡ್ ಒನ್ ಸಿಂಗಿಂಗ್. ಸರಿಗಮಪ ಸರಿ, ಏನಿದು?
ಅವಳಿಗೆ
ಇದಕ್ಕೇನಂತಾರೆ?
ಸರಿಗಮಪನ
ಸರಿಗಮಪ್ಪ ಅಂತಾರ ಇದಕ್ಕೆ. ಇದಕ್ಕೇನಂತಾರೆ ಹಿಂಗೆ?
ತಾಳ ಮೇಳ ಮಾಡೋದಾ?
ಹಾ,
ತಾಳ ಮೇಳ. ಯಪ್ಪ, ಯಾವ ಮೂವಿ ಇದು?
ಇದಕ್ಕೇನಂತಾರೆ ಇದಕ್ಕೆ ಹಿಂಗ ಹಾಕೋದಕ್ಕೆ?
ನಮ್ಮ ಕಡೆ ತಟ್ಟದಂತಾರೆ. ತಾಳ ಮೇಳನ?
ತಾಳ ಮೇಳ ಅಲ್ಲ.
ಅವಳು ಏನು ಹೇಳಲಿಲ್ಲ, ನೀವು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಲ್ಲ.
ಅಯ್ಯಯ್ಯೋ, ಈಗ ನಾವು ಬಿಜಾಪುರ್ ಭಾಷೆನೇ ಹೇಳ್ಬೇಕಾಗತ್ತೇನೋ.
ಏನಿದು?
ಗೊತ್ತಿಲ್ಲ ಬಿಡಿ ಅವಳಿಗೆ ಅದು.
ಮೇ ಬಿ ನನಗೆ ಹ್ಞೂ I lost.
Okay, first word try ಮಾಡ್ತೀನಿ ನೋಡೋಣ. ಒನ್ ಲಾಸ್ಟ್ ಟ್ರೈ ಆಯ್ತಾ?
ಹಾ,
ಹ್ಞೂ, ಓಕೆ.
ಫಸ್ಟ್ ವರ್ಡ್. ಹ್ಮ್
ಮಳೆ, ರೇನ್.
ಹ್ಮ್
ರೇನ್ಗೆ
ನಾನು ಅದನ್ನೇ ಹೇಳಿದ್ದು.
ರೇನ್ಗೆ ಏನೇನು ಅಂತೀವಿ?
ಗೊತ್ತಿಲ್ಲ ಬಿಡಿ ಅವ್ಳಿಗೆ.
ಹ್ಞೂ ಹ್ಞೂ
ಮಾನ್ಸೂನ್ ರಾಗ ಗೊತ್ತಿತ್ತಾ?
ಅಯ್ಯಯ್ಯೋ, ಗೊತ್ತಿರ್ಲಿಲ್ಲ.
ಹಾಂ, ನಂಗೆ ಗೊತ್ತಿರಲಿಲ್ಲ.
I telling at least moon ನೋಡಿ ಆದ್ರೂ ನೀನು ರೇನ್ಗೆ
ರಾಗನಾ?
ರಾಗ ತಾಳ ಅಂತಾರೆ.
ಮಾನ್ಸೂನ್ ಅಂತೀಯ ಅಂತ.
ಈ ತಾಳ ಮೇಳ ಅಂತ ಯಾರಂತಾರೆ?
ಅಂದ್ರೆ ಅದಕ್ಕೆ ಹಿಂಗಂದ್ರೆ ಅಟ್ಲೀಸ್ಟ್ ಅವಳು ರಾಗ
ರಾಗ ತಾಳ
ರಾಗ, ಹಾಂ, ತಾಳಮೇಳ
ಅನ್ಕೊಂತಾಳಲ್ಲ.
ಅವರು ರಾ ರಾ ತೋರಿಸ್ತಾ ಇದಾರೆ
ಹಾಕೋದು ಗೊತ್ತಾಯ್ತು.
ರಾರಾನು ತೋರಿಸ್ದೆ,
ಬಟ್ ನಂಗಿದು ಮೂವಿನೇ ಗೊತ್ತಿಲ್ಲ, ಅದಕ್ಕೆ ಮೇ ಬಿ.
ಅವ್ರು ಎಲ್ಲೋ.
ಅವಳಿಗೆ ಅದಿದೆ ಅಂತಾನೆ ಗೊತ್ತಿಲ್ಲ.
ನೋಡಿ ಎಂತ ಒಳ್ಳೆ ಫ್ರೆಂಡ್ ಸಿಸ್ಟರ್ ಅವರು, ಅರ್ಥ ಮಾಡ್ಕೊಂಡ್ಬಿಟ್ರು. ಅವ್ರಿಗೆ ಗೊತ್ತಿರಲ್ಲ ಅವ್ರಿಗೆ, ಬಿಡಿ ಯಾಕೆ ಸುಮ್ನೆ ಕಷ್ಟ ಪಡೋದು,
ಹಾಂ, because ಎಷ್ಟು ಮೂವೀಸ್ ನೋಡಿದ್ದೀನೋ ನಾನು ಇವಳಿಂದಾನೇ ನೋಡಿದ್ದು.
ಅದಕ್ಕೆ ಅವ್ರು ಕಷ್ಟನೇ ಪಡೋದ್ ಬೇಡ ಅಂತ ಅಂದ್ಬಿಟ್ಟು ಸ್ಮಾರ್ಟ್ ವರ್ಕ್ ಮಾಡೋಣ ಅಂತ. ಓಕೆ, ನೆಕ್ಸ್ಟ್ ನೀವು act ಮಾಡಿ ನೋಡೋಣ ಈಗ.
ಯಾ,
ಅಶ್ವಿನಿ ಝೀರೋ
ಅವಳು act ಮಾಡಿಲ್ಲ ಅಂದ್ರೂ ನಾನು ಗೆಸ್ ಮಾಡ್ತೀನಿ.
ಮಾಡ್ತೀರಾ?
Because ಅಷ್ಟೊಂದು ಮೂವಿ ನೋಡ್ತಾಳೆ ಅವಳು.
ನೋಡಿದಾರೆ ಅವರು, ನೋಡಿಲ್ಲ ಅಂದ್ರೂ ಗೆಸ್ ಮಾಡ್ತಾರೆ ಅವ್ರು,
ಏ ನಾ
ಹಾ ಹೌದು.
ಚೈಲ್ಡ್ಹುಡ್ ಇಂದ ಆಡಿದಾರೆ ಅವರು.
ಯಪ್ಪ, ಯಾವುದಾದ್ರೂ ನಂಗೆ ಗೊತ್ತಿರೋದು ಮಾಡಲಿ.
Okay, Chandana one, Ashwini zero. Come on Ashwini, buck up.
Yes,
Three words.
Hmm
ಹಳೇದ ಹೊಸದ? ಅವಳಿಗೆ ಅದು ಗೊತ್ತಿಲ್ವಾ? Three words.
ಅವ್ರಿಗೆ ಆ ಥರದೊಂದು cinema ಇದೆ ಅಂತಾನೆ ಗೊತ್ತು.
One one word three ಲೆಟರ್ಸಾ? ಮೊದಲನೇ ವರ್ಡ್. ಓಕೆ, ಫಸ್ಟ್ ವರ್ಡ್ ಒಂದು. ಒಂದು ಮುತ್ತಿನ ಕತೆನಾ? ಒಂದು ಒಂದು ಮೊಟ್ಟೆಯ ಕತೆ. ಒಂದು
because ಏನಕ್ಕೆ
ಓ
ಮೊಟ್ಟೆಯ ಕತೆ.
ಏನಕ್ಕೆ ಅದು ಅವಳಿಗೆ ಗೊತ್ತಾಯ್ತು ಅಂದರೆ, ಮೊಟ್ಟೆನ ಲಿಟ್ರಲಿ ಅವಳು ಹೆಂಗೆ ತಿಂತಾಳೆ ಅಂದರೆ, ಈ ಕಡೆ ಒಂದು ಈ ಕಡೆ ಒಂದು ಇಟ್ಕೊತಾಳೆ
ಸೊ ಹ್ಮ್
ಬಟ್ ಇವಾಗ ತಿಂತ ಇಲ್ಲ.
ಹ್ಮ್ ಅಂತ. ಹಾಂ, ಇವಾಗ ತಿಂತಾ ಇಲ್ಲ, but yes,
ಈಗ
Previously.
so I am a good actor.
ಹೌದು, good actor ಪಾಪ.
This credits What ever.
I am a good guesser.
ಇಲ್ಲ, ಆದ್ರೂ ಅವ್ರು ಚೆನ್ನಾಗಿ ತೋರಿಸ್ತಾ ಇದಾರೆ ಪಾಪ.
ಹಾಂ,
ಹೌದು, ಓಕೆ, ಬಟ್ ಆದ್ರೂ Chandana two points, Ashwini zero.
I just wish ಹ್ಞೂ ನೀನು ಪಿಕ್ ಮಾಡಬೇಕು.
Zero. Okay Ashish,
Ashwini, come on, time to score.
yeah, ಯಾವುದಾದ್ರೂ ನಂಗೆ ಗೊತ್ತಿರೋ ಮೂವಿನೇ ಬರಲಿ ದೇವ್ರೆ ಪ್ಲೀಸ್.
ಈಗ ಪಿಕ್ ಮಾಡ್ತೀನಿ ನಾನು.
ಈಸಿಯಾಗಿರೋದು ಪಾಪ, act ಮಾಡಿ ಅವ್ರಿಗೆ.
ಇದೊಳಗೆ ನಿಜ ಗೊತ್ತಿಲ್ಲ, ನಾನು ಬೇರೆ ತಗೊಂಡ್ರೆ ಗೊತ್ತಾಗ್ಬಿಡುತ್ತೆ.
ಏ, ಅವ್ರಿಗೆ ಯಾವ ಸಿನಿಮಾ ಗೊತ್ತು ಅದನ್ನೇ act ಮಾಡಿ ಹೋಗ್ಲಿ, ಒಂದ್ ಪಾಯಿಂಟ್ ಆದ್ರೂ ಬರ್ಲಿ.
ಹ್ಞೂ ಮನಸ್ಸಾ? ಹ್ಞೂ ಮನಸಾರೆ ಮನಸ್ಸು ಹರಡಿದ್ಯಾ? ಎಲ್ರಿಗೂ ಕೊಟ್ಟಿ ಕೊಡೋದಾ?
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಶ್ವಿನಿ.
ಎಲ್ರಿಗೂ ಕೊಡೋದಾ? ಯಾ, ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು, ನನಗಂತೂ ಇದು ಗೊತ್ತಿಲ್ಲ.
ಡಮ್ ಶರತ್ಸ್ ಎಲ್ಲ ಯಾಕೆ?
ಮನ್ಸು ಯಾ ಡಂಶರಸೆಲ್ಲ ಯಾಕೆ?
ಯಾಕೆ?
ಮನಸ್ಸು ಹ್ಞೂ ಎಲ್ರಿಗೂ ಯ ರಿ ಮ
ಹ್ಮ್. ಅಯ್ಯಯ್ಯೋ,
ಈಗ ಎಲ್ರಿಗೂ ಯಾದ್ಮೇಲೆ ರೀ ಬರುತ್ತಾ?
ಎಲ್ ಲ ಲ ಲ ಲ ಓಕೆ.
ಏ ನೀವು ಮಾತಾಡೋ ಹಾಗಿಲ್ಲ, ಚೀಟಿಂಗ್ ಇದು.
ಹಾಂ, ಯ ಲ ಲ ಲ ಓಕೆ.
ನಾನೇ ನೋಡ್ತಾ ಇದ್ದೀನಿ ಇದು ಯಾವ ಸಿನಿಮಾ ಅಂತ.
ಮನಸ್ಸಲ್ಲ ಮನಸ್ಸಲ್ಲ okay, ಮನಸ್ಸಲ್ಲ Okay.
ಹಾ, correct correct, come on Ashwini.
Second one ಏನು? ಎರಡುನಾ? ನಾನಾ? ಮನಸ್ಸಲ್ಲ ನಾನಾ? ಮನಸ್ಸಲ್ಲ ನೀನಾ? ಮನಸ್ಸಲ್ಲಿ ನೀನು, ಮನಸ್ಸಲ್ಲ
ಅಯ್ಯೋ,
ಇನ್ನ ಏನ್ ಹೇಳಿ ನಾನು?
ಮನಸ್ಸು. ಏನು ನಾನು ಮೂವಿ ನೋಡಿದ್ದೀನಾ?
ಓಕೆ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅರ್ಥ ಆಯ್ತು ಬಿಡಿ. ಮನಸ್ಸೆಲ್ಲ ನೀನೆ ಅಂತ ಒಂದು ಸಿನಿಮಾ ಇದೆ.
ಮನಸ್ಸೆಲ್ಲ ನೀನೆ.
ಈಗ ಏನ್ ಗೊತ್ತಾ ನಿಮ್ ಟಾಸ್ಕ್ ಏನ್ ಗೊತ್ತಾ, ಇಂಟರ್ವ್ಯೂ ಆದ್ಮೇಲೆ ಅವ್ರಿಗೆ ಹೋಗಿ ಎಲ್ಲಾ ಕನ್ನಡ ಸಿನಿಮಾಗಳನ್ನ ತೋರಿಸಿ ನೀವು.
ಇಲ್ಲ, ನಾನು ಕನ್ನಡ ಸಿನಿಮಾನೇ ಹಾಂ ಮನೇಲಿ ನೋಡ್ತೀನಿ.
ಅವಳು ನೋಡಲ್ಲ, ನಾನು ತೋರ್ಸ್ ಸಿನಿಮಾ, ಕನ್ನಡ ಸಿನಿಮಾ ಅಂತಲ್ಲ, ಅವಳು ಯಾವ ಮೂವಿನೂ ನೋಡಲ್ಲ.
ಹ್ಞೂ ನಾನು ತುಂಬ ಕಮ್ಮಿ.
ಯಾವ ಸಿನಿಮಾನೇ ನೋಡಲ್ಲ.
ಹಾಂ, ಕೆಲಸ ಇರುತ್ತಲ್ವ ಜಾಸ್ತಿ, ಸೊ ನೋಡಲ್ಲ.
ಸೊ ಸ್ಕೂಲು ಕಾಲೇಜ್ ಹೋದ್ವಾಗ ಯಾವ ಕೆಲ್ಸ
ಏನಿಲ್ಲ, ಬರೀ ರೀಲ್ಸ್ ನೋಡ್ತಾ ಇರ್ತಾಳೆ ಯಾವಾಗ್ಲೂ. ಮೂವಿ ನೋಡೋದ್ರೆ ನೋಡಲ್ಲ, ರೀಲ್ಸ್ ನೋಡ್ತಾಳೆ.
ನಾನು ಆ್ಯಕ್ಚುಲಿ ರಿಯಾಲಿಟಿ ಶೋ ಪರ್ಸನ್. ಸೊ
ಅಲ್ಲ, ಆಯ್ತು, ಸ್ಕೂಲು ಕಾಲೇಜ್ ಹೋದ್ವಾಗ ಬಂಕ್ ಹೊಡೆದೆಲ್ಲ ನೀವು ಸಿನಿಮಾ ನೋಡಿದ್ದೆಲ್ಲ ಇಲ್ವಾ?
ನಾನು ರೋಡೀಸ್ ಎಲ್ಲ ನೋಡ್ತಾ ಇದ್ದೆ ಕೂತು. ಆಮೇಲೆ ಹಳ್ಳಿ ಪ್ಯಾಟೆ ಮಂದಿ ಹಳ್ಳಿಗೆ ಬಂದರು ಆ ಥರ.
ಓ, ಸೊ ಥಿಯೇಟರ್ಗೆ ಹೋಗಿ ನೀವು ಸಿನಿಮಾ ನೋಡೋ ನೋಡಿದ್ದೀರಾ?
ಸೊ ಮೂವೀಸ್ ಕಮ್ಮಿ. ಇಲ್ಲ ಇಲ್ಲ ನೋಡಿದ್ದೀನಿ.
ಯಾವ ಯಾವ ಸಿನಿಮಾ ನೋಡಿದ್ದೀರಾ?
ಸುದೀಪ್ ಸರ್ದು ನೋಡಿದ್ದೀನಿ, ಆಮೇಲೆ ದರ್ಶನ್ ಸರ್ದು ನೋಡಿದ್ದೀನಿ, ಆಮೇಲೆ ಗಜ ಎಲ್ಲ ಅವಾಗೆಲ್ಲ ನೋಡಿದ್ದೀನಿ ನಾನು.
ಯಾರು?
ಆಮೇಲೆ ಪುನೀತ್ ಸರ್ದು, ಸುದೀಪ್ ಸರ್ದು ಎಲ್ಲ ನೋಡಿದ್ದೀನಿ.
ನೋಡಿದ್ದೀರಾ ಸ್ವಲ್ಪ? ಅಬ್ಬಾ, ಸ್ವಲ್ಪ ಬಚಾವ್ ಆದ್ವಿ.
ಹೌದು.
ಓಕೆ, ನೆಕ್ಸ್ಟ್ ನೀವ್ ಯಾಕೆ ಮಾಡಿ. ನಿಜವಾಗ್ಲೂ ಚಂದನ ಅವ್ರು ಚೆನ್ನಾಗ್
But I am a good actor, right? ನಾನೇ ಚೆನ್ನಾಗಿ ಮಾಡ್ತಾ ಇದ್ದೀನಿ, ಅದಕ್ಕೆ
ಅವ್ರ ಪಾಪ
ಏನದು ನಾನ್ ಗೆಸ್ ನೀನು ಸಲಗ ಅವಳು ಏನ್ ಮಾಡಿದ್ಲು ಹೇಳಿ?
ಗೆಸ್ ಮಾಡ್ತಾ ಇದೀಯ.
ಸಾ ಅಂದ್ಲು, ನಾನು ಸಲಗ ಅಂದೆ.
ಸಕ್ಕರೆದು ಸ ಪೀಸ್ ತಗೊಂಡಿದ್ದೀನಿ ನಾನು.
ಸಕ್ಕರೆಗೂ
ಓಕೆ, ಇದು ಇದ್ರಲ್ಲಿ ಹಾಕಂಗಿಲ್ಲ ಅಲ್ಲ.
ಸಲಗಾಗಿದೆ, ಸಕ್ಕರೆ ಕೊಟ್ಟೋದ್ರು.
My god, this is like
Analyse ಮಾಡ್ತಾ ಇದ್ದಾಳೆ ಫಸ್ಟು.
ಒಂದೊಂದು ವರ್ಡ್ ಅರ್ಥ ಹುಡುಕ್ತಾ ಇದಾರೆ ಅವ್ರು ಏನಿರ್ಬಹುದು ಅಂತ.
ಪಕ್ಕ ಅದು ಅವಳು ನೋಡಿಲ್ಲ ಅಂತ ನಂಗೆ ಗೊತ್ತಾಯ್ತು ಆಲ್ರೆಡಿ.
ಇದು ಮೂವಿ ಇದೆಯಾ ಅಂತಾನೂ ಡೌಟ್ ನನಗೆ.
ಇರುತ್ತೆ, ಅವ್ರು ಇಲ್ಲದೆ ಕೊಟ್ಟಿರಲ್ಲ. ಅಷ್ಟೊಂದೇನು ಹೋಗ್ತಾ ಇದ್ಯಾ? ಅಷ್ಟು ಉದ್ದ ಇದ್ಯಾ?
ಹ್ಞೂ
ಓಕೆ, ಈಗ Chandana two points, Ashwini one point ಅನ್ಕೊಡಿ.
ಉದ್ದ ಇದ್ಯಾ? Garuda Gamana Vrishabha Vahana.
ಹೂನಪ್ಪ, ಇದೇ ಸಿನಿಮಾ ಇದು.
Three six minus five is equal to ಟೂನಾ?
ಹ್ಞೂ ಹ್ಞೂ
ಇದು ಪಕ್ಕ ನೀವು act ಮಾಡಲ್ಲ ಅಂತ ನಾನೇ ಹೇಳ್ತೇನೆ.
ಇಲ್ಲ ಇಲ್ಲ, ಫಸ್ಟ್ನೇದು ಮಾಡ್ತೀನಿ.
ಹಾ, ಫಸ್ಟ್ ಒನ್ ಟ್ರೈ ಮಾಡಿ.
ತ್ರೀ ವರ್ಡ್ಸ್ ಇದೆ.
ಹ್ಞೂ
ಫಸ್ಟ್ ವರ್ಡು ಗಾಡಿ, ಬೈಕ್, ಬುಲೆಟ್, ಗಾಡಿ, ಬೈಕ್, ಆಕ್ಸಿಲರೇಟರ್, ಆಟೋ. ಹ್ಞೂ
ವಾ, ಒಂದೊಂದು ಅಕ್ಷರ ತೋರಿಸ್ತಿದಾರೆ.
ಆಟೋ. ಆಟೋದಲ್ಲಿ ಆ ತಗೋಬೇಕಾ? ಆಟೋ ಹಿಂದೆ, ಆಟೋ ಹಿಂದೆ ಈಗ ಫೋಟೋ ಹಾಕಿರ್ತಾರೆ.
ಹ್ಞೂ
ಆ್ಯಕ್ಟರ್ಸ್ದು ಯಾರ್ಯಾರ್ದು ಹಾಕಿರ್ತಾರಂತನಾ?
ಹ್ಞೂ
ದರ್ಶನ್ ಸರ್ದು ಹಾಕಿರ್ತಾರೆ, ಸುದೀಪ್ ಸರ್, ರಾಜ್ಕುಮಾರ್ ಅವ್ರದ್ದು, ವಿಷ್ಣುವರ್ಧನ್, ಆಟೋ ರಾಜ, ಶಂಕರ್ ನಾಗ್, ಶಂಕರ್ ಶಾ,
ಹ್ಞೂ ಹ್ಞೂ
ಶಂಕರ್, ಅನಂತ್ ನಾಗ್.
ಹಬ್ಬ,
ಅನಂತ್ ನಾಗ್ ಅವ್ರ ಸಿನಿಮಾನಾ?
ಹ್ಞೂ ಹ್ಞೂ
ಹಾಂ, ಆನಾ
ಫಸ್ಟ್ನೇ ವರ್ಡ್ ಅದು.
ಇನ್ನು ಫಸ್ಟ್ ವರ್ಡ್ ಅಲ್ಲಿ ಇದ್ದೀರಾ?
ಆನಾ
ಹಾಂ ಹಾಂ ಅಷ್ಟು.
ಅನಂತ್. ಹಾಂ, ಜಗಳ, ಚಂದು ಅಶು, ಚ.
ಕ್ರಿಕೆಟ್ ಟರ್ಮ್ಸ್ ಅಲ್ಲಿ ತೋರಿಸಿ ಹೋಗ್ಲಿ, ಇಬ್ರು ಕ್ರಿಕೆಟ್ ಫ್ಯಾನ್ಸ್ ಅಲ್ಲ.
ಸೆಂಟ್ರಲ್ ಏನು ಬರುತ್ತೆ?
ಮಾತಾಡೋ ಹಾಗಿಲ್ಲ, Cheater
ಬರುತ್ತೆ.
Okay,
cheater
What is this ಸ್ಕ್ರೀನಾ?
ನಮ್ಮಿಬ್ಬರು ಬ ಮಧ್ಯಾಹ್ನ ವರ್ಸಸ್ ಅವಾಗಲೇ ಮಾಡಿದ್ವಲ್ಲ ವರ್ಸಸ್, ನಾನು ಅದು ನೆಕ್ಸ್ಟ್ ಗೆಸ್ ಮಾಡಲ್ಲ.
ಚೀಟ್. ಸರಿ ಆಯ್ತು ಹೇಳಿ, ಅದನ್ನ ಹೇಳ್ಬಿಟ್ಟಾದ್ರೂ ಸಿನಿಮಾ ಗೆಸ್ ಮಾಡ್ತಾರ ನೋಡೋಣ.
ಅನಂತು ವರ್ಸಸ್
Oh, this one, Ananth versus Nusrat.
ಗೊತ್ತಾ ನಿನಗೆ? Nice.
ಏನ್ ಗೊತ್ತಾ, ವಿನ್ನರ್ ಅವರೇ ಅಂತ ಡಿಕ್ಲೇರ್ ಮಾಡ್ಬಿಡ್ಬೇಕು. ಆದ್ರೂ ಈಗ ಆಟ
ಇಲ್ಲ, ಅದು ಅದಂತೂ ನಿಜ.
ಅದು ನೀವು ಹಿಂದೂ ಮುಸ್ಲಿಂ ಅಂದಿದ್ರೆ ನಂಗೆ ಗೊತ್ತಾಗ್ಬಿಡ್ತಿತ್ತು ಅನಂತು ವರ್ಸಸ್ ನುಸ್ರತ್ ಅಂತ.
ಮುಂದುವರ್ಸೋದಕ್ಕೆ ನಿಮಗೊಂದ್ ಸ್ವಲ್ಪ
ಅದೊಂದೇ ಇದ್ದಿದ್ದು ಹಿಂದೂ ಮುಸ್ಲಿಂ ಸಿನಿಮಾ.
ನನಗೆ ಗೊತ್ತು, ನಾನು ನೋಡೇ ಇಲ್ಲ.
ಅದೇ ಅವಳಿಗೆ ಗೊತ್ತಿಲ್ಲ ಅಂತ.
ಓಕೆ ಚಂದನ ತ್ರೀ ಪಾಯಿಂಟ್ಸ್. ಇವಾಗ ಅಶ್ವಿನಿ ಒನ್ ಪಾಯಿಂಟ್.
ನಂಗೆ ಅವಾಗಲೇ ಒಂದು ಬಂತಲ್ವಾ?
ಒಂದ್ ಬಂದಿಲ್ಲ, ಅವ್ರು ಕೊಟ್ರು.
ಅದು ನಾವು ಪಾಪಾಚೆ ಅಂತ ಕೊಟ್ಟಿದ್ ಒನ್ ಪಾಯಿಂಟ್ ಇದು.
ಕೊಟ್ಟೆ. ಹಾಂ, ಓಕೆ,
ನೀವು ಝೀರೋನಲ್ಲಿ ಸೋಲ್ಬಾರ್ದು ಅಂತ ಇದನ್ನ ಟ್ರೈ ಮಾಡಿ ಇವಾಗ.
thank you.
ಕಮಾನ್.
ಶೋರ್.
ಅವಳು ಹೇಳಲ್ಲ.
ಏ ನೀವು ಡಿಮೋಟಿವೇಟ್ ಮಾಡ್ತಾ ಇದ್ದೀರಾ ಪಾಪ ನೋಡಿ.
ಅವಳು ಏನು ಗೊತ್ತಾ, ಫಸ್ಟಿಗೇನೆ ಡಿಮೋಟಿವೇಟ್ ಮಾಡಿಬಿಡ್ತಾಳೆ. ಸೊ ಆಬ್ವಿಯಸ್ಲಿ ನನಗೆ ಗೊತ್ತಾಗಲ್ಲ.
ನೀವ್ ಹೇಳ್ಬೇಕು, ಇಲ್ಲ ಸಖತ್ ಈಸಿ, ತುಂಬಾ ಈಸಿ ಸಿನಿಮಾ ಹೆಸರಿದು ಅಂತೆಲ್ಲ ಹೇಳಿ ಮೋಟಿವೇಟ್ ಮಾಡಿ ನೀವು.
ಓಕೆ,
ಫಸ್ಟ್ ತ್ರೀ ವರ್ಡ್ಸು.
ಇದು ಈಸಿ ಇದೆ ಮೇ ಬಿ.
ಹಾಂ, ಹೀರೋ ಯಾರು?
ಓಕೆ,
ಹ್ಞೂ, ತ್ರೀ ವರ್ಡ್ಸ್. ಹ್ಞೂ, ನಾನು ಮೂವಿ ನೋಡಿದ್ದೀನಾ? ಓಕೆ.
ನೋ ವೇ, ಚಾನ್ಸೇ ಇಲ್ಲ.
ಮೂರನೇ ವರ್ಡು. ಹಾಂ, ಮೂರನೇ ವರ್ಡು ಫಸ್ಟ್ ವರ್ಡಾ? ಹಾಂ, ಓಕೆ. ಓಲೆ. ಓ, ಓಕೆ. ಹಾಂ, ಓ ಲೇನಾ?
ಓ,
ಲೇ ತಗೊಳ್ಳೋದ? ಓನಾ? ಹಾಂ, ಓ ಓ. ಎರಡನೇ ವರ್ಡು ನಾನು, ಮನಸ್ಸು. ಓ
ಎಲ್ಲದಕ್ಕೂ ಮನ್ಸಿಗೆ ಯಾಕೆ ಹೋಗ್ತೀರಾ ನೀವು?
ಓ. ಅವಳು ಹಿಂಗೆ ಹಿಂಗೆ ಮಾಡ್ತಿದ್ದಾಳಲ್ಲ ಅದಕ್ಕೆ. ಓ, ನಾನು ನೀನು, ನಾ, ಓ ನಾ, ನಾ ನು, ಓ ನು.
ಓನೇ ಓನೇ ಓನೇ
ಓ ಬಿಡು, ಫಸ್ಟ್ word first word ಆಯ್ತು.
okay, ಓ ಹಾಂ,
ಏ
ಏ ಇಲ್ಲ, ಅಟ್ಲೀಸ್ಟ್ ಗೆಸ್ ಮಾಡಲಿ ಅಂತ.
ಓಕೆ.
ಎಷ್ಟು ಹೆಲ್ಪ್ ಮಾಡ್ತಿದಾರ ಅವ್ರ ಪಾಪ.
ನು. ಹಾಂ, ಎರಡನೇ ವರ್ಡು ನಾ, ನು, ನಂದು, ನಂದು, ನಾನು, ನಮ್ಮದು.
ಹ್ಮ್ ಹ್ಮ್ ಹಾ, ಇನ್ನು ವರ್ಡ್ಸ್ ಗೆಸ್ ಮಾಡಿ ಅದೇ ತರ. ಹಾ ಹಾ, ಆ ಲೈನಲ್ಲೇ ಗೆಸ್ ಮಾಡಿ ಏನಿರಬಹುದು.
ಯಪ್ಪ, ಎಷ್ಟು ಇದೆ ಅದು. ಓ ಓ ನನ್ನಲ್ಲೇನಾ?
ಓ,
ಓ ನನ್ನಲ್ಲೇ.
Yes! Oh, no, no, no.
Okay,
record
Oh my God!
finally, yes.
ಇದಕ್ಕೆ ನಿಮ್ಗೆ ಎರಡು ಪಾಯಿಂಟ್ ಸಿಗ್ತದೆ.
Guess ಮಾಡಿದ್ದು. ಓ my god, ಏನು ತ್ರೀ ಈಕ್ವಲ್ ಆಗೋಯ್ತಾ?
Thank you so much.
ಓಕೆ,
ಇಬ್ರು ಈಕ್ವಲ್ ಇವಾಗ. Okay,
ಹಾಂ.
three equal, tough competition.
next. Okay, come on.
ಒಂದು ವರ್ಡೇ ಇದು. ಓಕೆ, ರಾಜ್ಕುಮಾರ್ ಸರ್ ಅವ್ರ ಮೂವಿನ? ಅವ್ರ ಓಕೆ, ಅಪ್ಪು ಸರ್ ಮೂವಿನ? ಅಪ್ಪು ಸರ್, ಶಿವರಾಜ್ ಕುಮಾರ್ ಸರ್ ಮೂವಿನ? ರಾಘವೇಂದ್ರ ರಾಜ್ಕುಮಾರ್ ಸರ್ ಮೂವಿನ? ಓಕೆ, ಸ್ವಸ್ತಿಕಾ ಅವ್ರ. ಓಕೆ, ರಾಘವೇಂದ್ರ ರಾಜ್ಕುಮಾರ್ ಸರ್ ಅವ್ರ ಮೂವಿ.
ಅವ್ರು ಚಿಕ್ಕವರಿದ್ದಾಗ act ಮಾಡಿದ ಸಿನಿಮಾ ಅಲ್ವಾ?
ಅವ್ರು ಚಿಕ್ಕೋರಿದ್ದಾಗ act ಮಾಡಿ. ಓಕೆ, ಅವ್ರಿಗೆ ಇಬ್ರು ಮಕ್ಳಿದ್ದಾರೆ ಅವ್ರ. ಓಕೆ, ವಿನಯ್ ರಾಜ್ಕುಮಾರ್ ಮತ್ತು ಯುವ ರಾಜ್ಕುಮಾರ್. ವಿನಯ್ ರಾಜ್ಕುಮಾರ್, ಯುವ ರಾಜ್ಕುಮಾರ್.
ಹ್ಞೂ
ಅಲ್ಲ, ಸಿನಿಮಾ ಹೆಸರೇನು? ನೀವು ಎಲ್ಲಿಗೂ ಹೊಟ್ಟೋಗ್ಬಿಟ್ರಲ್ಲ, ಥರ್ಡ್ ಜನರೇಷನ್ ಹೊಟ್ಟೋದ್ರಲ್ಲ ನೀವು.
ಹ್ಞೂ
ಓಕೆ, ಯುವ ರಾಜ್ಕುಮಾರ್, ಯುವರಾಜ.
ಅಲ್ಲ, ನನಗೆ ಯುವ ರಾಜ್ಕುಮಾರ್ಗೂ ಯುವರಾಜ ಸಿನಿಮಾಗೂ ಹೇಗೆ ಸಂಬಂಧ ಅಂತ ಒಂದ್ಸಲ ಹೇಳಿ.
ಅಷ್ಟೇ. ಏನಕ್ಕೆ ಗೊತ್ತಾ, ಯುವರಾಜ ಅಂತ ಇದೆ, ಅವ್ರ ನೇಮ್ ಬಂದ್ಬಿಟ್ಟು ಯುವರಾಜ್ ಕುಮಾರ್.
ಹ್ಮ್ ಓಕೆ,
ಸೊ ಅದು ಈಸಿ ಆಗುತ್ತೆ ಅಂತ ಯುವರಾಜ್.
ಓ ಹಂಗೆ.
ಸೊ ಆ ಥರ ಹೇಳ್ದೆ.
ಬಟ್ ಇದು ಈ ಸಿನಿಮಾದಲ್ಲಿ ಹೀರೋ ಯಾರು ಗೊತ್ತಾ?
ಇದು ಅಲ್ವಾ?
ಯುವಿನ್ ತೋರಿಸಿದ್ರೆ ಆಗ್ತಾ ಇತ್ತು. ನಾನು ಯುವರಾಜ್, ಅವನ ಹೆಸರೇ ಯುವರಾಜ್.
ಹ್ಞೂ, ಹೌದು, ಶಿವಣ್ಣ ಅವರು.
ಸರಿ, ಈ ಸಿನಿಮಾ ಹೀರೋ ಯಾರು ಹೇಳಿ ನೋಡೋಣ. ಗೊತ್ತಿದೆ ಅವ್ರಿಗೆ, ನಾವು
ಯಾ,
ಹೌದು,
ಬಚಾವಾದ್ವಿ. Okay, so Chandana four points, three points Ashwini.
S.
Come on, ಇವಾಗ ಅಶ್ವಿನಿ ಟರ್ನ್ ಗೆಸ್ ಮಾಡೋದಕ್ಕೆ.
ಅಶ್ವಿನಿ.
ಸೊ ಇದರಲ್ಲೇ ಪ್ರೂವ್ ಆಗುತ್ತೆ ನಾನು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾ ಇದ್ದೀನಿ, ಇವಳು ಮಾಡ್ತಾ ಇಲ್ಲ ಅಂತ.
ಏ, ನೀವು ಇದು ಆಕ್ಟಿಂಗ್ ಹೆಸರು ತಗೊಂಡ್ ಕಟ್ ಮಾಡಿ ಎಲ್ಲ ಮಾಡಿ
ಅವಳು ಆಕ್ಟಿಂಗ್ ಮಾಡ್ತಾ ಇಲ್ಲ, ಕಾಪಿ ಪೇಸ್ಟ್ ಮಾಡ್ತಾ ಇದ್ದಾಳೆ.
ಸೀರಿಯಸ್ಲಿ, ಫ್ಯಾಮಿಲಿದು.
ಕಾಪಿ ಹೊಡಿತಿದ್ರ ಏನಾದ್ರು ಸ್ಕೂಲ್ ಕಾಲೇಜಲ್ಲಿ? ಅಭ್ಯಾಸ ಇದೆಯಾ ಸ್ವಲ್ಪ?
ಹಾಂ, ಅಷ್ಟೊಂದಿಲ್ಲ. ಓಕೆ ಓಕೆ, ಹಾಂ, ಸ್ವಲ್ಪ.
ನೀವು ಚಂದನ ಮಾಡ್ತೀಯ?
ನಾನು ಮಾಡ್ತಾ ಇದ್ದೆ.
ಅಯ್ಯಯ್ಯೋ,
ನಮಗೆ ಎವ್ರಿ ಸ್ಯಾಟರ್ಡೆ ಮಂಡೇ ಎಕ್ಸಾಮ್ ಇರ್ತಿತ್ತು, ಸೊ ನಾನು ಮಾಡ್ತಾ ಇದ್ದೆ.
ನಂಗೆ ಗೊತ್ತಾ ನಂಗೆ ಗೊತ್ತಾ?
ಇದು ಗೆಸ್ ಮಾಡ್ತಾರಾ ಇವರು?
ಓ ಕೂಲ್.
ವಾವ್, ಫಸ್ಟ್ ಟೈಮ್ ಪಾಸಿಟಿವ್ ಆಗಿ ಹೇಳ್ತಿದ್ದಾರೆ ನೋಡಿ.
ಎರಡು ವರ್ಡ್ಸು. ಎಸ್. ರಕ್ಷಿತ್ ಶೆಟ್ಟಿ.
ಹಾ,
ಹ್ಞೂ, ರಕ್ಷಿತ್ ಶೆಟ್ಟಿ ಅವ್ರ ಮೂವಿನಾ? ರಕ್ಷಿತ್ ಶೆಟ್ಟಿ ಏನು ರಕ್ಷಿತ್ಗೆ ಸ್ಟಿಕ್ ಆನ್ ಆಗ್ಲ? ಹಾಂ, ಓಕೆ, ರಕ್ಷಿತ್ ಶೆಟ್ಟಿ ಅವ್ರದ್ದು. ಓಕೆ. ಹ್ಞೂ, ಸ್ಪೆಕ್ಟೆಲ್ಲ ಹಾಕೊಂಡ ಫೇಮಸ್ಸಾ? ಕಿರಿಕ್ ಪಾರ್ಟಿ. ಏ, ನೀನು ಹಿಂಗೆ ಮಾಡಿದ್ರೇನೆ ಬರ್ತಾ ಇತ್ತು.
ಅಯ್ಯಯ್ಯೋ, ಪಾರ್ಟಿ ತರ ತೋರ್ಸಿದ್ರೆ
ಅಂದರೆ ಅದು ಮಾಡೋದು ಬೇಡ ಅಂತ ನಾನು ಇದನ್ನ ಮಾಡಿದೆ.
ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ತಿದ್ದಾರೆ.
ಹ್ಞೂ,
ಅವಳು ಫಸ್ಟ್ ಟೈಮ್ ಹೀರೋ ಯಾರು ಅಂತ ಕೇಳ್ಬಿಟ್ಲಲ್ಲ, ಸೊ ನಾನು ಹೇಳಲೇಬೇಕಾಯ್ತು ಹೀರೋ ಯಾರು ಅಂತ.
ಅಬ್ಬಾ, ಓಕೆ, ಇಬ್ರು ನೀವು ಪಾರ್ಟಿ ತೋರಿಸ್ಬೋದು. ಇದು ಪಾರ್ಟಿ, ಆಮೇಲೆ ಕಿರಿಕು ಕಿರಿಕ್ ಜಗಳ ಮಾಡೋದು ಅದೆಲ್ಲ ತೋರಿಸ್ಬೋದು.
ರಕ್ಷಿತ್ ಶೆಟ್ಟಿ ಅವ್ರನ್ನ. ಹಾಂ,
ಓಕೆ, ಫೋರ್ ಆಲ್ ಇಬ್ರು, ಕಮಾನ್.
Okay.
S, four each. ಇದನ್ನ ನಾನು ನೀನು ಗೆಸ್ ಮಾಡೋ ಥರ ಹೇಳಬೇಕಾ ಅಥವಾ ಮಾಡದೇ ಇರೋ ಥರ ಹೇಳಬೇಕಾ?
ಲೆಫ್ಟ್ you, ನೀನು ವಿನ್ ಆಗ್ಬೇಕಂದ್ರೆ ನೋಡು.
ಇಲ್ಲ, ನಾನು ಆ ಥರ ಮೋಸ ಮಾಡಲ್ಲ. ಸೊ
ಅಲ್ವಾ, ಪಾಪ ಒಳ್ಳೆ ಮನ್ಸು.
ಪಾಯಿಂಟ್ಸೇ ಅವಳಿಗೆ ಮೋಸ ಸಿಕ್ಕಿದೆ, ಇನ್ನೇನು ಮೋಸ ಮಾಡೋದು?
ಏ, ಆ ಥರ ಏನಿಲ್ಲ.
ಓಕೆ,
ಓಕೆ,
ಯೋಚನೆ ಮಾಡಿದ್ರೇ ನಾನು ಯೋಚನೆ ಮಾಡ್ತಿರ್ತೀನಿ ಯಾವ ಮೂವಿ
ಇಷ್ಟೊಂದು ಯೋಚನೆ ಮಾಡ್ತಾ ಇದಾರೆ.
ನನಗೆ ಗೊತ್ತು ಈ
ಇರ್ಬೋದು ಅಂತ.
ನೀವು ಯೋಚನೆ ಮಾಡೋಷ್ಟ್ರಲ್ಲಿ ಅವ್ರು ಸಿನಿಮಾ ಹೆಸರು ಹೇಳ್ಬಿಡ್ತಾರೆ ಯಾವ್ದು ಅಂತ.
ಮೂವಿ. ಇಲ್ಲ, ಈ ಮೂವಿ ಅವಳಿಗೆ ಗೊತ್ತು, ಬಟ್ ನನಗೆ ಕನ್ಫ್ಯೂಷನ್ ಆಗ್ತದೆ ಯಾರು ಹೀರೋ ಅಂತ.
ನಿಮಗ್ ಗೊತ್ತಿಲ್ವಾ? ಹೀರೋ ಬೇಡ, ಸಿನಿಮಾ ಹೆಸರು ತೋರಿಸಿ. ಹೀರೋ ಯಾರು ಕೇಳಿದ್ದು?
ಒನ್ ವರ್ಡಾ? ಒಂದೇ ವರ್ಡು.
ಓಕೆ,
ಹೊಸದ ಹಳೇದ? ಓಕೆ, ಮಿಡಿಲು.
ಹ್ಮ್
ಛೇ ಛೇ, ಥೂ, ಸಾಕು, ವೇಸ್ಟ್ ವೇಸ್ಟ್, ಕಸ.
ಡೀಸೆಂಟ್ ಆಗಿ ಬಿಹೇವ್ ಮಾಡು, ಕರೆಕ್ಟಾ?
ಡೀಸೆಂಟಾ? ಪೊರ್ಕಿ, ಪರೋಡಿ.
ಅಯ್ಯಯ್ಯೋ,
ಹಿಂಗಂದ್ರೆ ಏನು? ಬೇರೆ ಏನಾದರೂ ಮಾಡು.
ನೀನು ಹೇಳು, ಕನ್ನಡದಲ್ಲಿ ವರ್ಡ್ಸ್ ಹೇಳು.
what I love you.
ಇದೆ ಪೊರ್ಕಿ ಥರನಾ?
ಹ್ಞೂ ಹ್ಞೂ
ಪೊರ್ಕಿ, ತರ್ಲೆ,
ಹ್ಞೂ ಹ್ಞೂ ಹ್ಞೂ
ತೀಟ್ಲೆ,
Decent ಹುಡುಗ,
ತುಂಟಾಟ.
ಒಳ್ಳೆ ಹುಡುಗ.
ಡೀಸೆಂಟ್ ಅಂದರೆ ಇಂಡೀಸೆಂಟ್. ನಾಲಾಯಕ್, ಕೆಲ್ಸಕ್ಕೆ ಬಾರ್ದವನು, ನಾಲಾಯಕ್, ಕೆಲ್ಸ ಬಾರ್ದವನು, ಇನ್ನೇನು ಅಂತಾರೆ?
ಮೂವಿ ರಿಲೇಟ್ ಮಾಡ್ಕೋ ಎಷ್ಟು.
ಹೀರೋಯಿನ್ ಯಾರು ಹೇಳಿ? ಹೀರೋಯಿನ್ ಹೇಳಿ ಸರ್, ಹೀರೋಯಿನ್ ಹೆಸರು ಹೇಳಿ, ಈಸಿ ತೋರಿಸ್ಬೋದು. ಗೊತ್ತಾ ಹೀರೋಯಿನ್ ಯಾರಂತ? ಓಕೆ, ನಾನು ತೋರಿಸ್ಲಾ?
ರಚಿತಾ ರಾಮ್ ಅವರಾ?
ಹೌದಾ?
ಬುಲ್ಬುಲಾ? ಬುಲ್ಬುಲು. ಹೀರೋ ಯಾರು ಹೇಳ್ಬಿಡು, ನಾನು ಹೇಳ್ತೀನಿ.
ಹ್ಮ್
ಹ್ಞೂ,
ಚಕ್ರವರ್ತಿ. ಸಿಂಗರಾ ಹೀರೋ?
ಹಾ, ಕರೆಕ್ಟ್
ಕರೆಕ್ಟಾ?
ಕರೆಕ್ಟಾಗಿ ತೋರಿಸ್ತಾ ಇದಾರೆ ಅವರು.
ಸಿಂಗರಾ?
ಅಲ್ಲ ಅಲ್ಲ ಅಲ್ಲ, ಕರೆಕ್ಟಾಗಿ ಹೇಳ್ತಿದ್ದೀರಾ. ಎಸ್, ರೈಟ್ ಟ್ರ್ಯಾಕ್ ಅಲ್ಲಿ ಇದ್ದೀರಾ. ಕಮಾನ್ ಚಂದ್ರ, ಇದನ್ ಗೆಸ್ ಮಾಡಿಲ್ಲ ಅಂದ್ರೆ ನಿಮಗ್ ಬಂದಿರೋ ಪಾಯಿಂಟ್ಸ್ ಮೈನಸ್ ಮಾಡ್ಬಿಡ್ತೀವಿ.
ಸಿಂಗರಾ?
ಇಲ್ಲ, ನಿಮಗ್ ಬಂದಿರೋ ಪಾಯಿಂಟ್ಸ್ ಮೈನಸ್ ಮಾಡ್ತೀವಿ.
ಇದನ್ನ ನಿನ್ಗೆ ಗೊತ್ತು ನಿನ್ಗೆ ಇವರು.
ಹಂಗ್ ಮಾತಾಡ್ಬಾರ್ದು, ನೀವು ಮಾತಾಡ್ಬಾರ್ದು, ಹಂಗೆ ಎನಾಕ್ಟ್ ಮಾಡಿ ಹೇಳಿ.
ಓಕೆ ಓಕೆ,
ಓಕೆ, ನಾನ್ ತೋರಿಸ್ಲಾ ಈಗ?
ಹೀರೋ ಯಾರು? ಸಂಪತ್ ಅವರು. ಗಣೇಶ್ ಸರ್ ಅವರಾ?
ಅವ್ರನ್ನ ಇಂಟರ್ವ್ಯೂ ಮಾಡಿ, ಹಾಂ ಅದ ಇಂಟರ್ವ್ಯೂ ಮಾಡಿದ್ದೀನ ನಾನು ಅವ್ರನ್ನ.
ಹಿಂಗಂದ್ರೆ ಹೀರೋ ಅಂತ. ಹಾ, ಯಾರ್ಯಾರನ್ನ ಇಂಟರ್ವ್ಯೂ ಮಾಡಿದೀರಾ ಅಂತ ಒಂದ್ಸಲ ಯೋಚನೆ ಮಾಡಿ, ಫ್ಲಾಶ್ ಬ್ಯಾಕ್.
ಹ್ಞೂ
ನವೀನ್ ಶಂಕರ್ ಸರು, ಯಶ್ ಶೆಟ್ಟಿ ಅವ್ರು ಮಾಡಿದ್ದೀನಿ, ಸುದೀಪ್ ಸುದೀಪ್ ಸರ್ ಅಂತೀನಿ, ಗಣೇಶ್ ಸರು, ಯಾರನ್ನ ಮಾಡಿದ್ದೀನಿ, ಕ್ರಿ ಡಾರ್ಲಿಂಗ್ ಕೃಷ್ಣ ಅವರು, ಇವರು ಇವರು ಡಾರ್ಲಿಂಗ್ ಕೃಷ್ಣ ಕೃಷ್ಣ ಅವರಾ,
ತುಂಬ ಟೈಮ್ ತೊಗೊತಿದ್ದಾಳೆ, ಇಷ್ಟೊಂದು ಕ್ಲೂ ಕೊಡ್ತಾ ಇದ್ದೀನಿ
ಹೌದು, ಇಷ್ಟೊಂದು ಟೈಮ್ ಕೊಡಲ್ಲ.
ಅಜಯ್ ರಾವ್ ಅವರಾ,
ಅಲ್ವಾ? ಹ್ಞೂ
Tick tick one, tick tick
Ajay Rao ಅವರಾ,
ಹಾಂ,
two, tick tick three, tick tick four, tick tick five.
Ajay Rao ಅವರು ಟೆಕ್ಸ್ಟಿಂಗಾ? Okay, ಗೊತ್ತಿಲ್ಲ.
ನೀನು ಕೊಲ್ಯಾಬ್ ಕೂಡ ಮಾಡಿದ್ದೆ, ನಾವು ಗೆಸ್.
ಅಯೋಗ್ಯನಾ?
ಹ್ಞೂ ಇಷ್ಟೆಲ್ಲ ವೇಸ್ಟು ಅಂತಾನು ಹೇಳ್ತಾ ಇದ್ದೀನಿ, ಅವ್ರು ಡಿಂಪಲ್ ಕ್ವೀನ್ ಅಂತಾನು ಹೇಳಿದ್ರು, ನೀನು ಇಂಟರ್ವ್ಯೂ ಮಾಡಿದ್ಯಾ
ಇಷ್ಟೆಲ್ಲ ಕಷ್ಟ. ಹೌದು, ಇದಕ್ಕೆ ನಿಮ್ಗೆ ಪಾಯಿಂಟ್ ನಾವು
Okay okay okay.
ಅಂತಾನೂ ಹೇಳಿದ್ರು.
ಅರ್ಧ ಪಾಯಿಂಟ್ ಕೊಡೋಣ ಹೋಗ್ಲಿ.
No, it's okay, ಬೇಡ.
Four and half,
ನಾನು ಕರೆಕ್ಟಾಗೆ ಮಾಡಿದ್ದೆ ತಾನೇ?
ಈಗ ನಾನೇ ಅಲ್ಲ,
ಯಾ,
four and half. ಇದು last one.
S.
Okay, tie breaker ಹಾಗಿದ್ರೆ ಫೋರ್ ಅಂಡ್ ಹಾಫ್ ಅವ್ರಿಗೆ, four points Ashwini. Come on, tie breaker ಇದು.
ನಂಗೆ ಗೊತ್ತಾ? ಇಷ್ಟು ನಗ್ತಾ ಇದೆಯಾ ಅಂದರೆ ಗೊತ್ತಾಯ್ತು ಬಿಡು, ನಂಗೆ ಗೊತ್ತಿಲ್ಲ ಅಂತ
ಅವ್ರು ತಪ್ಪ ತಪ್ಪ ಆಕ್ಟ್ ಮಾಡಿ ನಿಮ್ಮನ್ನ ಸೋಲ್ಸಿದ್ರೆ ಇವಾಗ
ಅಲ್ವಾ?
ಇಲ್ಲ ಅಲ್ಲ, ಆ ಥರ ಮಾಡಲ್ಲ.
ಆ ಥರ ಮಾಡಲ್ಲ ಅವಳು, ಬಟ್ ಸ್ಟಿಲ್.
ಮಾಡಲ್ವಾ?
ಹಾಂ, ಕ್ಯಾಮ್ರಾ, ಕ್ಯಾಮ್ರಾಮ್ಯಾನ್. ಹಾಂ, ಓಕೆ.
ಕ್ಯಾಮ್ರಾಮನ್
ನಾನು ಮೂವಿ ನೋಡಿದ್ದೀನ, ಮೂರು ವರ್ಡ್ಸ್ ಇದೆಯಾ? ಕ್ಯಾಮ್ರಾಮ್ಯಾನ್ ಮ್ಯಾರೇಜಾ?
ಕ್ಯಾಮ್ರಾಮನ್ ಮ್ಯಾರೇಜ್ ನೋಡಿ, ನಮ್ ಕ್ಯಾಮ್ರಾಮನ್ಗೆ ಇನ್ನೂ ಮದ್ವೆ ಆಗಿಲ್ಲ, ಮ್ಯಾರೇಜ್ಗೆ ಹುಡುಕ್ತಾ ಇದಾರೆ ಹುಡುಗಿನ.
ಎರಡನೇದು ಓಕೆ. ನಾನು, ನಂದು, ನಮ್ಮದು, ನನ್ನಿಂದ, ನನಗೋಸ್ಕರ, ನ ನ.
ಅಯ್ಯಯ್ಯೋ, ಥರ್ಡ್ ವರ್ಡ್ ತೋರಿಸಿ, ಅದು ಈಸಿ ಅಲ್ವಾ?
ಓಕೆ. ಮೂರನೇದು ತಾಳಿ ಕಟ್ಟದ, ಮದುವೆ, ಮದುವೆ, ತಾಳಿ ಕಟ್ಟೋದು,
ಹಾ ಹ್ಮ್ ಅಯ್ಯಯ್ಯೋ, ನಮ್ ಕ್ಯಾಮ್ರಾಮನ್ ಲೈನ್ ಹೊಡಿತಾ ಇದಾರೆ ಇವ್ರು, ಮದ್ವೆ ಆಗು ಅಂತ ಕೇಳ್ಕೊಂತ ಇದಾರೆ.
ಕ್ಯಾಮ್ರಾಮನ್ನಿಗೆ ಮದುವೆ ಆಗದ.
ಓಕೆ, ನಾನೇನ್ ನಾನ್ ತೋರ್ಸ್ಲಾ?
ಹ್ಞೂ ಹುಡುಗ, ಗಂಡು, ಗಂಡು, ಹುಡುಗ.
ಅವ್ನ್ ಏನಾಗ್ಬೇಕು?
ನಾ ನೀವೇ ಮಾತಾಡ್ತಿದ್ರ, ನಾನು ಅದನ್ನೇ ಅನ್ಬೇಕಷ್ಟೆ.
ಇವ್ರು ಬಿ ಅಲ್ಲ, ಇವ್ರು ಬಿಜಾಪುರಲ್ಲಿ ಬೇರೆ ಏನೋ ಕರೀತಾರೇನೋ.
ಓಕೆ,
ಹೆಂಡ್ತಿಗೆ ಆಪೋಸಿಟ್ ಏನಮ್ಮ,
ಏ, ನೀವು ಬಿಜಾಪುರದ
ಗಂಡ.
ಅದನ್ನ ಹೇಳು.
ಆ ವಾ ಹಾ ಗಂಡು.
ಓಕೆ, ಗಂಡ. ಹಾಂ, ಓಕೆ ಓಕೆ. ಹ್ಞೂ, ಗಂಡ. ಮೂರನೇದು ಗಂಡ.
ಹಾ ಕರೆಕ್ಟ್, ಗಂಡ ನನ್ನ ಬಂಡ.
ಗಂಡ ನನ್ನ ಬಂಡನಾ? ಗೊತ್ತಿಲ್ಲ. ಓಕೆ,
ಬಂಡ ನನ್ನ ಗಂಡ ಅದು.
ಇದ್ ಯಾರು ಮಾಡಿದ್ರು ಗಂಡ ನನ್ನ ಬಂಡ?
ಬಂಡ ನನ್ನ ಗಂಡ. ಓಕೆ. ಹಾಂ, ಎರಡನೇದು ನಾನು, ನನ್ನ ಗಂಡ,
ಅವಾಗ್ಲೇ ಹೇಳ್ದಿಯಲ್ಲ ಎರಡನೇ ವರ್ಡು.
ನಮ್ಮದು, ನಾನು, ನಂದು, ನನ್ನಿಂದ, ನನಗೋಸ್ಕರ, ನಾನು ನಾ.
ನಿಮ್ಗೋಸ್ಕರ.
ಮೂವಿ ಹೀರೋ ಯಾರು?
ಅಯ್ಯೋ,
ಗಂಡ ಮೂರನೇದು, ಮೂರನೇ ವರ್ಡು.
ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಬಿಡಿ, ಸಿಂಪಲ್ ಆಗಿ ಹೇಳಿ ಸಿನಿಮಾ ಹೆಸರು ಸಾಕು. ಹೀರೋ ಹೀರೋಯಿನ್ ಡೈರೆಕ್ಟರ್ ಎಲ್ಲ ಬೇಡ.
ಓಕೆ, ನಂಗೆ ಅಟ್ಲೀಸ್ಟು ಐಡಿಯಾ ಬರುತ್ತೆ ನಾನು ನೋಡಿದ್ದೀನಾ ಇಲ್ವಾ ಅಂತ.
ಅಯ್ಯೋ
ಓಕೆ,
ಸರಿ ಹೇಳ ನಾನು ಹೋಗ್ಲಿ, ಹೀರೋ ಯಾರು ಅಂತ ಗೆಸ್ ಮಾಡ್ತೀರಾ?
ನಾನು ನನ್ನ ಗಂಡನ?
ಗೆಸ್ ಮಾಡಿ. ಕಾಶಿನಾಥ್ ಸರ್ದು ಸಿನಿಮಾ ಇದು.
ಹಳೇ ಮೂವಿನ ಇದು?
Kashinath sir, Sudharani madam, M P Shankar sir, Vanitha Vasu madam. ಆಯ್ತಾ? ಪೂರ್ತಿ ಸ್ಟಾರ್ ಕಾಸ್ಟೇ ಹೇಳ್ಬಿಟ್ಟಿದೀವಿ ನಿಮ್ಗೆ.
ಮೂರನೇದು ಗಂಡ ಅಂತ ಗೊತ್ತಾಯ್ತು, ಒಂದನೇದು ಕ್ಯಾಮ್ರಾ ಅಂತ ತೋರಿಸ್ತಿದ್ಯಾ?
ಈ ಎರಡನೇ ವರ್ಡ್ ತೋರಿಸಿ, ಅವಾಗ್ಲೇನೆ ಆ ವರ್ಡ್ ಹೇಳಿದ್ರಲ್ಲ.
ಅದೇ ಹೇಳ್ದೆ ಅವಾಗ್ಲೇ, ಹೇಳಿದ್ದಲ್ಲ
ನಾನು
ಏ ಅವಾಗ್ಲೇ ಹೇಳಿದ ವರ್ಡ್.
ಒಂದ್ ಮೂವಿ ಗೆಸ್ ಮಾಡಿದ್ದಲ್ಲ ಅವಾಗ್ಲೇ, ಓ ನನ್ನಲ್ಲೇ, ಅದ್ರಲ್ಲಿ ಸೆಕೆಂಡ್ ವರ್ಡ್ ಯಾವುದು?
ಓ ನನ್ನ ನಲ್ಲೆ ನನ್ನ,
ಅವ್ರಿಗೆ ಓ ನನ್ನ ಗಂಡ ಅಂತಾರೆ.
ಹಾ, ನನ್ನ ಅಂದೇ ಇಲ್ಲ ನೀನು.
ಮತ್ತೆ ಅವಾಗಲೇ ಅನ್ನಲ್ಲ ನಂದು ನನ್ನ ಅಂತ. ಓಕೆ, ನನ್ನ ಗಂಡ
ಹ್ಮ್
ಹಾ okay, first word come on.
first, ನನ್ನ ಗಂಡ, ನಿನ್ ನಿನ್ನ ನನ್ನ ಗಂಡನ?
ಈಗ ನಿಮ್ಗೂ ಹಾಫ್ ಪಾಯಿಂಟ್ ಬಂದಿದೆ. ಅಯ್ಯಯ್ಯೋ ನಿನ್ ಗಂಡ ನನ್ ಗಂಡನ, ಅಯ್ಯಯ್ಯೋ ದೇವ್ರೇ, ಏನಪ್ಪಾ ಇದು?
ಇಲ್ಲ ಇಲ್ಲ, ಹೇಳು ಹೇಳು. ನಿಂದು ಇದು ನಿಂದಾ?
ಇವ್ರ್ ಅಯ್ಯಯ್ಯೋ ಇವ್ರು ನಿನ್ ಗಂಡ,
ಅಲ್ಲ,
ಅವ ಅವನು ನನ್ನ ಗಂಡನಾ?
ನಮ್ ಕ್ಯಾಮ್ರಾಮನ್ ನನ್ ಗಂಡ ಅಂತ ಅದಾರ ನೋಡಿ.
ಅವನು ಅವನು ನನ್ನ ಗಂಡ, ಅವನು ನನ್ನ ಗಂಡನೇನಾ?
ಪಾಪ ಅವ್ರು ಇನ್ನೂ ಬ್ಯಾಚುಲರ್. ಅವನು ನನ್ ಗಂಡ, ಅಯ್ಯೋ ಇವನು ನನ್ ಗಂಡ, ದೇವ್ರೇ
ಅವನು ನನ್ ಗಂಡ, ಇವನು ನನ್ ಗಂಡ ತರ ಅಲ್ಲ,
ಹಾ, ಅವ್ರು ಮಾತ್ರ ನನ್ನ ಗಂಡ,
ಏನಪ್ಪಾ ನಡೀತಿದೆ ಇಲ್ಲಿ? ಹೆಣ್ಮಕ್ಳು ಏನ್ ಎನಾಕ್ಟ್ ಮಾಡ್ತಿದಾರೆ?
ಅದನ್ನೇ ಹೇಳು
ಅವನು ಮಾತ್ರ ನನ್ ಗಂಡ.
ಅವ್ರು ಅವರು ನನ್ನ ಗಂಡ.
ಮಾತ್ರ ಇಲ್ಲ,
ಎಸ್,
ಅವನೇ ನನ್ನ ಗಂಡ.
ಇವ್ರು
ಅವನೇ ನನ್ನ ಗಂಡನ.
ಎಸ್ ಅಂತೆ.
ಅವರು ಮರ್ಯಾದೆ ಕೊಟ್ಟು ಹೇಳಿದ್ರು, ಅವರು ನನ್ ಗಂಡ,
ಅವರು. ಹಾ, ನಾನು ರೆಸ್ಪೆಕ್ಟ್ ಕೊಡ್ತೀನಿ. ಸೊ ಯಾ, ಈ ಪಾಯಿಂಟ್ ನಂಗೆ ಬರುತ್ತಲ್ವಾ?
ಅವ್ರು ನನ್ ಗಂಡ ಇಲ್ಲ. ನಿಮ್ಗೂ ಅರ್ಧ ಪಾಯಿಂಟ್
ಅವ್ರು ನನ್ನ ಗಂಡ.
ಎಲ್ಲ ಹೇಳಿದೀನಿ, ವರ್ಡ್ಸ್ ಎಲ್ಲ ಹೇಳ್ಬಿಟ್ಟಿದ್ದೀನಿ.
ಕೊಡ್ತೀವಿ ನಾವು.
ನನ್ನ ಹೇಳಿದೀವಿ, ಗಂಡನೂ ಹೇಳಿದೀವಿ.
ಓಕೆ, ಇದನ್ನ ನಾನು ತಗೊಳಲ್ಲ ಬಿಡು.
ಅಲ್ಲ, ನೀವ್ ಈ ತರ ಅಪಾರ್ಥ ಮಾಡ್ಕೊಳ್ಳೋಹಾಗೆ ನಮ್ ಕ್ಯಾಮ್ರಾಮನ್ ಎಲ್ಲ ಗಂಡ ಅಂತ ಇದೀರಲ್ಲ.
No, it's okay.
ಇವಳು ಕ್ಯಾಮ್ರಾಮ್ಯಾನಿಗೆ ತೋರಿಸ್ಬಿಟ್ಟು ಗಂಡ ಗಂಡ
ಅವನು ಅವಳು ಅಂತಾರೆ, ಇನ್ನೇನಂತಾರೆ?
ಈಗ ನಮ್ ಕ್ಯಾಮ್ರಾಮನ್ ಇಬ್ರು ಹೆಂಡ್ತೀರಂತ ಅನ್ಕೊಂಡ್ಬಿಟ್ರೆ ಏನ್ ಮಾಡೋಣ ನಾವು? ಆ ಇಲ್ಲ
ಇಲ್ಲ, ಹಂಗೆಲ್ಲ ಅನ್ಕೊಳ್ಳಲ್ಲ
ಆ ಥರ ಎಲ್ಲ
ಇಲ್ಲ,
ಬಿಡಿ, ಅವ್ರು ತುಂಬಾ ಒಳ್ಳೆಯವರು.
ಅನ್ಕೊಳ್ಳಲ್ಲ. ಹ್ಞೂ
ಅವರು ಬ್ಯಾಚುಲರು, ಇಬ್ರು ಹುಡುಗಿರು ಬ್ಯಾಚುಲರ್ಸು. ಬಟ್ ಆದ್ರೂ ನಿಮ್ಗೆ ಹಾಫ್ ಪಾಯಿಂಟ್ ನನ್ನ ಗಂಡ ಅಂತ ಹೇಳಿದ್ದಕ್ಕೆ.
ಹಾಂ, ಯಾ, thank you.
ಇಬ್ರು four and half four and half points. So ಇಬ್ರು ಈಕ್ವಲ್ ಪಾಯಿಂಟ್ಸ್.
S,
ಸೊ ಯಾರು ಗೆದ್ದಿಲ್ಲ, ಯಾರು ಸೋತಿಲ್ಲ, ಇಬ್ರು ಗೆದ್ದಿದ್ದೀರಾ ನಿಮ್.
ನಾನ್ ಗೆದ್ದಿದ್ದೀನಿ ನನ್ನ ಪ್ರಕಾರ.
ನನ್ನ ಪ್ರಕಾರ ನಾನು ಸೋತಿದ್ದೀನಿ ಅಂತ ಒಪ್ಕೊಂತೀನಿ. ನನಗೆ because ಎರಡು ಸೈಡಿಂದನೂ ಕ್ಲೂ ಬರ್ತಾನೆ ಇತ್ತು.
ಅಲ್ಲ ಆದ್ರೂ ಬೇಡ, ಇಲ್ಲ ನಿಜವಾಗ್ಲೂ ವೆಲ್ ಟ್ರೈಡ್. ಇಬ್ರು ತುಂಬಾ ಚೆನ್ನಾಗಿ ಆಟ ಆಡಿದ್ರಿ. fun and ಮಸ್ತಿ ಹೆಸರಿಗೆ ತಕ್ಕ ಹಾಗೇನೆ ಸಿಕ್ಕಾಪಟ್ಟೆ ಫನ್, ಸಿಕ್ಕಾಪಟ್ಟೆ ಮಸ್ತಿ ಆಗಿತ್ತು.
Thank you,
ಅಂಡ್ ಈಗ ಇಬ್ರಿಗೂ ಸುಸ್ತಾಗಿರುತ್ತೆ ಅಂತ ಈ ಒಂದು ಚಿಕ್ಕ ಉಡುಗೊರೆ ನಮ್ಮ ಕಡೆಯಿಂದ, ಎಷ್ಟು ಎಫರ್ಟ್ಸ್ ಹಾಕಿ ನೀವು ಆಟ ಆಡಿದ್ದಕ್ಕೆ.
Oh,
ಸೊ ಚಂದನ ನಿಮ್ಗಿದು, and Ashwini ಇದು ನಿಮಗೆ ನಮ್ಮ
thank you so much.
thank you.
ಕಡೆಯಿಂದ. ಅಂಡ್ ಹೇಗ ಅನ್ನಿಸ್ತು ಫನ್ ಅಂಡ್ ಮಸ್ತಿ ನಿಮ್ಗೆ ಹೇಳಿ?
ತುಂಬಾ ಸಿಕ್ಕಾಪಟ್ಟೆ ಫನ್ ಇತ್ತು.
ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ. ಆ್ಯಂಡ್ ಯಾ, ಇಷ್ಟು ಹ್ಞೂ
ನಾವಿಬ್ರು ಇದ್ರೆ ಫನ್ನೇ ಇರತ್ತೆ. ನಾನು ಫನ್ ಮಾಡಕ್ಕಿರ್ತೀನಿ, ಇವಳು ಮಾಡಿಸ್ಕೊಳಕ್ಕಿರ್ತಾಳೆ.
ಹಾಂ, ಕೋಪ ಮಾಡ್ಕೊಳ್ಳೋಕ್ಕೂ ನಾನು ಇರ್ತೀನಿ, ಅದನ್ನು ಮತ್ತೆ ವಾಪಸ್ ನನಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋಕ್ಕೂ ಇರ್ತಾಳೆ.
ಈಗ ಮನೆಗೆ ಹೋಗಿ ಯಾವ ವಿಷಯ ಕೋಪ ಮಾಡ್ಕೊಂತಾಳೆ ಯಾರಿಗ್ ಗೊತ್ತು.
ಅದೆಲ್ಲ ಏನಿಲ್ಲ. ಬಟ್ ಆ್ಯಕ್ಚುಲಿ ನಮ್ಗೆ ಈ ಥರ ಇಂಟರ್ವ್ಯೂ ತೊಗೊಂಡು ಅಥವಾ ಈ ಥರ ಗೇಮ್ಸು ನಾವು ಯೂಶ್ವಲಿ ಆಡಿಸ್ತಾ ಇದ್ವಿ.
ಆಡಿಸ್ತಿದೀವಿ ತುಂಬಾ.
It's a new experience and ಮಾರ್ನಿಂಗು ಬೆಸ್ಟ್ ಸ್ಟಾರ್ಟ್ ಅಂತಾನೆ ಹೇಳ್ಬೋದು.
so ಹೌದು.
ವಾವ್. ಅಂಡ್ ಎಲ್ರು ಹೇಳ್ತಾರೆ ಇಬ್ರು ಹುಡುಗಿರು ಬೆಸ್ಟ್ ಫ್ರೆಂಡ್ಸ್ ಆಗಿರಕ್ ಆಗೋದಿಲ್ಲ, ಬರೀ ಜಗಳಾನೇ ಆಡ್ತಾರೆ ಅಂತ.
ಹೌದು.
ಹ್ಞೂ.
ಆದ್ರೆ ನಿಮ್ಮನ್ನ ನೋಡಿ ಆ ಮಾತು ಸುಳ್ಳು ಅಂತ ಪ್ರೂವ್ ಆಗಿದೆ. ಇಬ್ರು ಹುಡುಗಿರು ಬೆಸ್ಟ್ ಫ್ರೆಂಡ್ಸ್ ಆಗಿರ್ಬಹುದು.
Yes.
ಅಂಡ್ ಹೀಗೆ ಯಾವಾಗ್ಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಜಗಳ ಆಡ್ತಾ ಮುದ್ ಮುದ್ದಾಗಿರಿ.
Yeah,
ಇಬ್ರಿಗೂ ಯಾರ ದೃಷ್ಟಿನೂ ತಾಗದೆ ಇರ್ಲಿ.
thank you, thank you so much.
Oh, thank you so much. ನಿಮಗೂ ಯಾರ ದೃಷ್ಟಿನೂ
Yeah,
ಅಯ್ಯೋ,
ತಾಗದೇ
ತುಂಬ ಕ್ಯೂಟ್ ಆಗಿ
so
ಇರಲಿ.
ಕೂಡ ಕಾಣ್ತಿದ್ದೀರಾ.
sweet, thank you and all the best ನಿಮ್ಗೆ.
Thank you,
Thank you so much.
thank you,
Thank you, thank you so much.
Thank you.
thank you so much.